ಎಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ. ವೀಕ್ಷಕರೇ, ನಿಮಗೆಲ್ಲರಿಗೂ ತಿಳಿದಿರೋ ಪ್ರಕಾರ ನಾವು ಹಿಂದಿನ ಹಲವಾರು ಸಂಚಿಕೆಗಳಿಂದ ಏನು ಕಸಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ಗಳನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಸೊ ಇವತ್ತಿನ ಸಂಚಿಕೆಯಲ್ಲೂ ಕೂಡ ಹಲಸಿನ ಒಂದು ಕಸಿಯ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಹಲಸಿನ ಅಪ್ರೋಚ್ ಗ್ರಾಫ್ಟಿಂಗ್ ಅಥವಾ ಸಾಮೀಪ್ಯ ಕಸಿಯನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತೋರಿಸಲಿದ್ದೇವೆ. ಇದಿಷ್ಟು ನಮ್ಮ ಒಂದು ಚಿಕ್ಕ ನರ್ಸರಿಯಲ್ಲಿರುವಂತಹ, ಇಲ್ಲಿ ತೋರಿಸಿ, ಇದಿಷ್ಟು ನಮ್ಮ ಚಿಕ್ಕ ನರ್ಸರಿಯಲ್ಲಿರುವಂತಹ ಹಲಸಿನ ಗಿಡಗಳು. ಸೊ ಇದೆಲ್ಲ ಮಾವಿನ ಗಿಡಗಳು, ಇದೆರಡು ಮಾವಿನ ಗಿಡಗಳಿದ್ದಾವೆ. ಇದು ನುಗ್ಗೆಕಾಯಿ ಗಿಡಗಳು. ಸೊ ಈ ಕವರಲ್ಲಿ ಮತ್ತೆ ಬೇರೆ ಬೇರೆ ಬೀಜಗಳನ್ನು ಹಾಕಿದೆ ನಾವು, ಇನ್ನು ಬರಲಿಕ್ಕಿದೆ ಈ ಬೀಜಗಳು ಹುಟ್ಟಿ. ಸೊ ಇದಿಷ್ಟು ನಮ್ಮದು ಹಲಸಿನ ಗಿಡಗಳು. ಇದು ಯಾವುದೇ ಒಂದು ಹಲಸಿನ ಬೀಜಗಳನ್ನು ನಾವು ಕವರಲ್ಲಿ ನೆಟ್ಟಿಟ್ರೆ ಆಗುತ್ತೆ. ಆದರೆ ಈ ಕಸಿಯನ್ನು ಮಾಡಲಿಕ್ಕೆ ಕಡಿಮೆ ಅಂದರೂ ಕೂಡ 2 ತಿಂಗಳಿನ ಗಿಡ ಬೇಕು. 2ರಿಂದ 1 ವರ್ಷ, 1.5 ವರ್ಷದ ಗಿಡಗಳ ಅವಶ್ಯಕತೆ ನಮಗಿರುತ್ತೆ. ಯಾವುದೇ ಒಂದು ಹಲಸಿನ ಹಣ್ಣಿನ ಬೀಜಗಳನ್ನು ನೆಟ್ಟಿದ್ರೆ ಆಗುತ್ತೆ. ಇವಾಗ ಬಕ್ಕಿ ಒಂದು ಹಣ್ಣು ಇರುತ್ತೆ, ಅಂಬ್ಲಿ ಹಣ್ಣಿರುತ್ತೆ. ಈಗ ಬಕ್ಕಿ ಹಣ್ಣಿನ ಒಂದು ಬೀಜಗಳನ್ನು ನಾವು ನೆಟ್ಟಿದ್ರೆ ಬಕ್ಕಿ ಹಣ್ಣೇ ಆಗುತ್ತೆ ಅಂತ ಹೇಳಿಕ್ಕಾಗೋದಿಲ್ಲ. ಅದರಲ್ಲಿ ಮತ್ತೆ ಏನು ಅಂಬ್ಲಿ ಗಿಡನೂ ಆಗ್ಬೋದು, ಮತ್ತೆ ಬಕ್ಕಿ ಅಂಬ್ಲಿ ಎರಡು ಮಿಕ್ಸ್ ಮಾಡಿ ಗರ್ಬಡ್ಕ ಅಂತ ಹೇಳ್ತಾವಲ್ಲ, ಆ ಹಣ್ಣು ಆಗ್ಬೋದು, ಬಕ್ಕಿ ಆದ್ರೂ ಆಗ್ಬೋದು. ಸೊ ಹೇಳಲಿಕ್ಕಾಗೋದಿಲ್ಲ. ಸೊ ಆ ರೀತಿಯಾಗಿ ನಾವು ಯಾವುದೇ ಒಂದು ಹಣ್ಣಿನ ಬೀಜಗಳನ್ನು ನೆಟ್ಟಿ ಈ ರೀತಿ ಸಸ್ಯಗಳನ್ನು ಬೆಳೆಸ್ಕೋಬೇಕು. ಅದರ ನಂತರ ಯಾವ ಒಂದು ಒಳ್ಳೆ ಗಿಡದ ಹಣ್ಣುಗಳು ನಮಗೆ ಬೇಕು, ಆ ಗಿಡಕ್ಕೆ ಹೋಗಿ ಸಾಮೀಪ್ಯ ಕಸಿಯನ್ನು ಮಾಡೋದು. ಸೊ ಇವಾಗ ನಾನು ಇದರಲ್ಲಿರುವಂಥ ಒಂದು ಒಳ್ಳೆ ಸಾಮೀಪ್ಯ ಕಸಿ ಮಾಡಲಿಕ್ಕೆ ಕವರ್ ಚಿಕ್ಕದಾಗಿದ್ದರಿಂದ ಅಂತಹ ಗಿಡವನ್ನು ನಾವು ಆಯ್ಕೆ ಮಾಡಬೇಕು. ನೋಡಿ, ಈ ಒಂದು ಕವರನ್ನು ನಾನು ಆಯ್ಕೆ ಮಾಡ್ತೇನೆ. ಫಸ್ಟ್ ಕ್ಲೀನ್ ಮಾಡ್ಕೊಳ್ಬೇಕು. ಫಸ್ಟ್ ಯಾವುದೇ ಒಂದು ಕಸ ಕಡ್ಡಿ ಹುಲ್ಲಿಯನ್ನು ಬೆಳ್ಕೊಂಡಿರ್ಬಾರ್ದು. ಸೊ ಇದು ಒಂದು ಚಿಕ್ಕ ಕವರ್ಲಿದೆ, ನನಗೆ ಸಾಮೀಪ್ಯ ಕಸಿ ಮಾಡಲಿಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ ಇದು. ಸೊ ಹಾಗಾಗಿ ಈ ಒಂದು ಗಿಡವನ್ನು ನಾನು ತಗೋತೇನೆ. ಇದು ನಮ್ಮದು 5ರಿಂದ 6 ತಿಂಗಳಿನ ಒಂದು ಗಿಡ ಇದೆ ನಮ್ಮದು. ನೋಡಿ, 5ರಿಂದ 6 ತಿಂಗಳಿನ ಗಿಡ ಇದೆ ನಮ್ಮದು. ಇದೇ ಒಂದು ಗಿಡಕ್ಕೆ ನಾನು ಸಾಮೀಪ್ಯ ಕಸಿಯನ್ನು ಮಾಡ್ತೇನೆ. ನಮ್ಮದೊಂದು ಆಂಧ್ರ ಬಕ್ಕಿ ಗಿಡ ಇದೆ. ಸೊ ಅದಕ್ಕೆ ನಾನು ಇವಾಗ ಇದರ ಒಂದು ಸಾಮೀಪ್ಯ ಕಸಿಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ. ಬನ್ನಿ ವೀಕ್ಷಕರೇ. ಇದೊಂದು ಹಗ್ಗ ತಗೋಬಿಡ್ತೇನೆ ನಾನು. ಒಂದು ಕತ್ತಿಯ ಅವಶ್ಯಕತೆ ಇದೆ ನಮಗೆ. ಇವಾಗ ಬನ್ನಿ ನೋಡೋಣ ಯಾವ ರೀತಿಯಾಗಿ ಮಾಡ್ಬೇಕಂತ ಹೇಳಿ. ಇಲ್ಲಿ ನೋಡಿ, ಬದನೆ ಕಸಿ ಮಾಡಿರುವಂಥ ಗಿಡ. ಬನ್ನಿ, ಇದು ನಮ್ದು ಲವಂಗದ ಗಿಡ ನೋಡಿ ವೀಕ್ಷಕರೇ.
ವೀಕ್ಷಕರೇ, ಈ ಗಿಡ ನಮ್ಮದು ಒಳ್ಳೆ ಬಕ್ಕಿ ಗಿಡ, ಆಂಧ್ರ ಬಕ್ಕಿ ಗಿಡ ಇದು. ಸುಮಾರೊಂದು ಇಷ್ಟು 20 ವರ್ಷದ ಗಿಡ ಇದು, ಆಂಧ್ರ ಬಕ್ಕಿ ಗಿಡ. ಇದಕ್ಕೆ ನಾನು ಇವಾಗ ಅಪ್ರೋಚ್ ಗ್ರಾಫ್ಟಿಂಗನ್ನು ಮಾಡಿ ತೋರಿಸ್ತೇನೆ. ಹೆಚ್ಚು ಕಡಿಮೆ ಇದೇ ಸೈಜ್ ಇರುವಂತಹ ಒಂದು ಹೆಣೆನ ನಾವು ಆರಿಸ್ಕೊಳ್ಬೇಕು. ನೋಡಿ, ಈ ಹೆಣೆಗೆ ನಾನು ಅಪ್ರೋಚ್ ಗ್ರಾಫ್ಟಿಂಗ್ ಮಾಡ್ತೇನೆ. ಈ ಹೆಣೆಗೆ ಹೆಚ್ಚು ಕಡಿಮೆ ಸೇಮ್ ಗಾತ್ರ ಇದೆ, ಇದರಷ್ಟೇ ಗಾತ್ರ ಇದೆ. ಸೊ ಇದಕ್ಕೆ ನಾನು ಅಪ್ರೋಚ್ ಗ್ರಾಫ್ಟಿಂಗ್ ಮಾಡ್ತೇನೆ. ಅಪ್ರೋಚ್ ಗ್ರಾಫ್ಟಿಂಗ್ ಮಾಡಲಿಕ್ಕೆ ನೋಡಿ, ಫಸ್ಟು ಈ ರೀತಿಯಾಗಿ ಕಟ್ಕೊಳ್ತೇನೆ ನಾನು. ನೋಡ್ತೇನೆ ಫಸ್ಟ್ ಅಪ್ರೋಚ್ ಗ್ರಾಫ್ಟಿಂಗ್ ಮಾಡ್ಲಿಕ್ಕೆ ಸರಿ ಉಂಟಾ ಜಾಗ ಅಂತ ಹೇಳಿ ನೋಡ್ಕೊಳ್ತೇನೆ. ಇದಕ್ಕೆ ಸರಿ ಉಂಟು ಜಾಗ. ಸೊ ಈ ಕವರನ್ನು ಇದಕ್ಕೆ ನಾನು ಇಲ್ಲಿ ಕಟ್ಕೊಳ್ತೇನೆ. ನೋಡಿ, ಈ ರೀತಿಯಾಗಿ ಗಟ್ಟಿಯಾಗಿ ಕಟ್ಕೊಳ್ತೇನೆ ನಾನು ಕವರನ್ನು. ಇವಾಗ ನಾನು ಕಟ್ಕೊಂಡಾಯ್ತು. ಇವಾಗ ಕೆಳಗಡೆ ಜೋಲಿ ಬೀಳಬಾರ್ದು ಅಂತ ಹೇಳಿ ಇಲ್ಲಿ ಮೇಲ್ಗಡೆ ಹೆಣೆಗೆ ನಾನು ಸಪೋರ್ಟ್ ಕೊಡ್ತೇನೆ. ಈ ಮೇಲ್ಗಡೆ ಹೆಣೆಗೆ ನಾನು ಸಪೋರ್ಟ್ ಕೊಟ್ಟು ಎಳೆದು ಕಟ್ತೇನೆ ಈ ರೀತಿಯಾಗಿ. ಸೊ ಇದು ಕೆಳಗಡೆ ಬೀಳೋದಿಲ್ಲ. ತುಂಬಾ ಈಸಿ ಇದೆ, ಯಾರು ಬೇಕಾದ್ರೂ ಮಾಡ್ಬೋದು.
ಎಷ್ಟು ದಿನವರೆಗೆ ಇದು ಸಕ್ಸಸ್ ಆಗುತ್ತೆ?
ಆದ್ರೆ
ಎಷ್ಟು ದಿನಕ್ಕೆ ಆಗ್ತೈತೆ?
ಇದು ಒಂದು 2 ತಿಂಗಳಾದ್ರೂ ಬೇಕು ಇದು.
ಹಾಗಾಗಿ ಮೇಲೆ ಹೆಣೆಗೆ ನಾವು ಕಟ್ಟಿಡಬೇಕು ಅಲ್ಲ?
ಮೇಲಿನ ಹೆಣೆಗೆ ಕಟ್ಟಬೇಕು, ಒಂದು 2 ತಿಂಗಳಾದ್ರೂ ಬೇಕು ಅದಕ್ಕೆ. ಸೊ ಇದ್ರ ನಂತರ ಒಂದು ಚಿಕ್ಕ ಚಾಕುವಿನ ಸಹಾಯದಿಂದ ಈಸಿ ಆದಂತ ಒಂದೆರಡು ಕೆಲಸ ಮಾಡಬೇಕು. ಅದೇನಪ್ಪ ಅನ್ನೋದನ್ನು ತೋರಿಸ್ತೇನೆ ನೋಡಿ. ಮನೇಲಿರುವಂಥ ಸಾಧಾರಣವಾದಂಥ ವಸ್ತುಗಳನ್ನು ಬಳಸ್ಕೊಂಡು ಇದು ಮಾಡ್ಬೋದು. ಇದು ಕಿಚನ್ ನೈಫ್, ನಮ್ಮದು ಮನೆಯಲ್ಲೇ ಇರುವಂಥ ನೈಫು. ಇದನ್ನೇ ಬಳಸ್ಕೊಂಡು ನಾನು ಅಪ್ರೋಚ್ ಗ್ರಾಫ್ಟಿಂಗ್ ಮಾಡ್ತೇನೆ. ಇಂಥ ಸಸ್ಯಗಳನ್ನ ನೀವು ಚಿಕ್ಕ ಕವರಲ್ಲಿ ನೆಟ್ಕೊಂಡು ಇಟ್ಕೊಳ್ಬೇಕು ಅಪ್ರೋಚ್ ಗ್ರಾಫ್ಟಿಂಗ್ ಮಾಡುವಾಗ. ಇವಾಗ ನೋಡಿ, ಈ ಒಂದು ನಮ್ಮದು ಕವರ್ಲಿರುವಂಥ ಗಿಡಕ್ಕೆ ನಾನು ಸ್ವಲ್ಪ ಮಾರ್ಕ್ ಮಾಡ್ಕೊಳ್ತೇನೆ ನೋಡಿ. ಇಲ್ಲಿ 1.5 ಇಂಚಿನಷ್ಟು ಉದ್ದಕ್ಕೆ ಸ್ವಲ್ಪ ಗಾಯ ಮಾಡ್ಕೊಳ್ಬೇಕು. 1.5ರಿಂದ 2 ಇಂಚಿನಷ್ಟು ಉದ್ದಕ್ಕೆ ಸ್ವಲ್ಪ ಗಾಯ ಮಾಡ್ಕೊಳ್ಳಿ ಈ ರೀತಿಯಾಗಿ.
ನೋಡಿ, ಈ ರೀತಿಯಾಗಿ 1.5 ಇಂಚಿನಷ್ಟು ಉದ್ದಕ್ಕೆ ಗಾಯ ಮಾಡ್ಕೊಳ್ಬೇಕು. ಸರಿನಾ? ಗಾಯ ಆಯ್ತಾ? ಸೊ ಅದೇ ಒಂದು ಜಾಗದಲ್ಲಿ ಇದಕ್ಕೂ ಕೂಡ ಮಾರ್ಕ್ ಹಾಕ್ಕೊಳ್ಬೇಕು ನೀವು.
ಅದು ಎಲ್ಲಿ ಕೂಡುತ್ತೆ ಅಲ್ಲಿಗೆ.
ಎಲ್ಲಿ ಕೂಡುತ್ತೆ ಅಲ್ಲಿಗೆ ನೀವು ಮಾರ್ಕ್ ಹಾಕ್ಕೊಳ್ಬೇಕು ಈ ರೀತಿಯಾಗಿ.
ಒಂದು ಸೈಡ್ ಮಾತ್ರ ಅಲ್ಲ?
ಹಾಂ, ಒಂದು ಸೈಡ್ ಮಾತ್ರ. ನೋಡಿ, ಅಷ್ಟೇ ಉದ್ದಕ್ಕೆ ನಾನು ಮಾರ್ಕ್ ಹಾಕ್ಕೊಳ್ತಾ ಇದ್ದೇನೆ. ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಎರಡೂ ಗಿಡಕ್ಕೂ ಮಾರ್ಕ್ ಆಯ್ತಾ? ಸೊ ಇವಾಗ ಚಾಕುವಿನ ಕೆಲಸ ಮುಗ್ದೋಯ್ತು ವೀಕ್ಷಕರೇ. ಚಾಕುವನ್ನು ಮಡಚ್ಕೊಳ್ಳಿ, ಜೇಬಲ್ಲಿ ಹಾಕ್ಕೊಳ್ಳಿ. ಕಡೆಗೆ ಈ ಒಂದು ಚಿಕ್ಕ ಒಂದು ಹುರಿಯನ್ನು ತಗೊಂಡು ನಾವು ಚಿಕ್ಕ ಒಂದು ಹಗ್ಗವನ್ನು ತಗೊಂಡು ಈ ರೀತಿಯಾಗಿ ಸಣ್ಣ ಹಗ್ಗ ತಗೊಳ್ಬೇಕು. ಇದರಲ್ಲಿ ನಾನು ಸೀಳ್ಕೊಳ್ತೇನೆ, ಸ್ವಲ್ಪ ದಪ್ಪ ಇದೆ ಹಗ್ಗ, ಅದಕ್ಕಾಗಿ ಸೀಳ್ಕೊಳ್ತೇನೆ. ಸೀಳ್ಕೊಂಡು ಇದೆರಡೂ ಏನು ನಾವು ಕೆತ್ತಿರುವಂಥ ಭಾಗಗಳಿದಾವಲ್ಲ ನೋಡಿ, ಸರಿಯಾಗಿ ನೋಡಿ, ಈ ಎರಡೂ ಕೆತ್ತಿರುವಂಥ ಭಾಗಗಳನ್ನ ನಾನು ಕೂಡಿಸ್ತೇನೆ. ಈ ರೀತಿಯಾಗಿ ಕೂಡಿಸಿ ಗಟ್ಟಿಯಾಗಿ ಎರಡರ ಮಧ್ಯೆನೂ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇರೋದ ಹಾಗೆ ಸರಿಯಾಗಿ ಗಟ್ಟಿಯಾಗಿ ಎಳೆದು ಕಟ್ಟಬೇಕು. ಇದಕ್ಕೆ ಫುಲ್ ಟೈಟಾಗಿ ಎಳೆದು ಕಟ್ಟಬೇಕು ನೋಡಿ ಈ ರೀತಿಯಾಗಿ.
ಫುಲ್ ಟೈಟ್, ಎರಡು ಸರಿಯಾಗಿ ಜಾಯಿಂಟ್ ಆಗಬೇಕು, ಎರಡು ಗಾಯಗಳು.
ಎರಡು ಗಾಯಗಳು ಸರಿಯಾಗಿ ಜಾಯಿಂಟ್ ಆಗಬೇಕು. ಆ ರೀತಿಯಾಗಿ ಕಟ್ಟಿಬಿಡ್ತೇನೆ ಇದಕ್ಕೆ. ಸ್ವಲ್ಪನೂ ಗ್ಯಾಪ್ ಉಳ್ಕೊಳ್ಬಾರ್ದು. ಆ ರೀತಿಯಾಗಿ ನೀವು ಗಟ್ಟಿಯಾಗಿ ಕಟ್ಕೊಂಡು ಬಿಡ್ಬೇಕು ಇದಕ್ಕೆ.
ಅಂದರೆ ಎರಡು ಅಂಟು ಬಂದು ಸೇರ್ಕೊಬಿಡುತ್ತೆ ಅಲ್ಲ?
ಎರಡು ಅಂಟು ಬಂದು ಸೇರ್ಕೊಂಡು ಬಿಡುತ್ತೆ. ಆ ರೀತಿಯಾಗಿ ನೀವು ಗಟ್ಟಿಯಾಗಿ ಕಟ್ಕೊಳ್ಬೇಕು. ಆಲ್ಮೋಸ್ಟ್ ಒಂದು 80% ಮುಗೀತು. ಇವಾಗ ಇದಕ್ಕೆ ಲಾಸ್ಟ್ ಟಚ್, ಫೈನಲ್ ಟಚ್ ಏನಪ್ಪ ಅಂತ ಹೇಳಿದರೆ, ಈ ರೀತಿಯಾದಂಥ ಚಿಕ್ಕ ಚಿಕ್ಕ ಕವರ್ನ ಒಂದು ಪಟ್ಟಿಗಳನ್ನು ಮಾಡಿಕೊಂಡು ಈ ರೀತಿಯಾದಂಥ ಕವರ್ನ ಚಿಕ್ಕ ಚಿಕ್ಕ ಪಟ್ಟಿಗಳನ್ನು ತಗೊಂಡು ಗಟ್ಟಿಯಾಗಿ ಇದಕ್ಕೆ ಸುತ್ತಿ ಬಿಡ್ಬೇಕು ನೀವು. ಈ ರೀತಿಯಾಗಿ ಗಟ್ಟಿಯಾಗಿ ಸುತ್ತಿ ಬಿಡಬೇಕು.
ಓ,
ಯಾಕೆ ಸುತ್ತೋದು ಅಂತ ಹೇಳಿದರೆ ಹೊರಗಡೆ ಗಾಳಿ ಅಥವಾ ಹೊರಗಡೆ ನೀರು ಇದರೊಳಗೆ ಸೇರ್ಕೊಳ್ಬಾರ್ದು ಅಂತ ಒಂದೇ ಇಂಟೆನ್ಷನ್. ಸೇರಿಕೊಳ್ಳದ ಹಾಗೆ ಮಾಡಬೇಕು. ಅಂಗಡಿಯಲ್ಲಿ ಇದು ಕಸಿ ಕಟ್ಟುವಂಥ ಟೇಪ್ ಸಿಗುತ್ತೆ ವೀಕ್ಷಕರೇ, ನೀವು ಅದೇ ಟೇಪನ್ನು ಬಳಸ್ಕೊಂಡು ಕಸಿಯನ್ನು ಕಟ್ಟಬಹುದು.
ನಾನು ಮನೆಯಲ್ಲಿರುವಂಥ ವಸ್ತುಗಳನ್ನು ಬಳಸಿಕೊಂಡು ಕಸಿ ಹೇಗೆ ಕಟ್ಟಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೇನೆ. ಸೊ ಹಾಗಾಗಿ ನಾನು ಮನೆಯಲ್ಲಿ ಸಾಮಾನು ತಂದಂಥ ಕವರ್ನ ಚಿಕ್ಕ ಚಿಕ್ಕ ಪಟ್ಟಿಗಳನ್ನು ನಾನು ಕಟ್ ಮಾಡಿ ತಗೊಂಡಿದ್ದೇನೆ ಸುತ್ತಲಿಕ್ಕೆ. ನೋಡಿ, ಸಲೀಸಾಗಿ ಆಯಿತು. ಇದು ಕ್ರಮೇಣ ಒಂದು 2 ತಿಂಗಳವರೆಗೆ ಇದನ್ನು ಹೀಗೆ ಇಡಬೇಕು. ಸೊ 2 ತಿಂಗಳ ನಂತರ ಇದು ಕೂಡ್ಕೊಂಡಿರುತ್ತೆ. ಅವಾಗ ನೀವೇನು ಮಾಡ್ಬೇಕಂತ ಹೇಳಿದರೆ, ಈ ಮೇನ್ ಗಿಡದ ಒಂದು ತೊಗಟೆ ಉಂಟಲ್ಲ, ಇದು ಕಾಂಡ ಉಂಟಲ್ಲ, ಆ ಕಾಂಡದ ಇಲ್ಲಿವರೆಗೆ ಕಟ್ ಮಾಡಬೇಕು. 1 ಸೆಂಟಿಮೀಟರ್ ಅಷ್ಟು ಅಥವಾ 1.5 ಸೆಂಟಿಮೀಟರ್ ಅಷ್ಟು ದೂರಕ್ಕೆ ನೀವು ಇದನ್ನು ಕಟ್ ಮಾಡಬೇಕು. ಅದರ ನಂತರ ಈ ಒಂದು ಕವರ್ಲಿರುವಂಥ ಗಿಡ ಇದೆಯಲ್ಲ, ಅದರ ತುದಿಯನ್ನು ನಾವು ಇಲ್ಲಿಗೆ ಕಟ್ ಮಾಡಬೇಕು. 1.5ರಿಂದ 2 ಸೆಂಟಿಮೀಟರ್ ಅಷ್ಟು ಮೇಲಕ್ಕೆ ಕಟ್ ಮಾಡಿಬಿಡಬೇಕು. ಆವಾಗ ಇದು ಎರಡು ಕೂಡ್ಕೊಂಡು ಒಂದೇ ಗಿಡ ಆಗ್ಬಿಡುತ್ತೆ. ಸೊ ಅದಕ್ಕೆ ಇಲ್ಲಿ ಕೆಳಗಡೆಯಿಂದ ಈ ಕವರ್ಲಿರುವಂಥ ಗಿಡಕ್ಕೆ ಯಾವುದೇ ಒಂದು ಚಿಗುರು, ಯಾವುದೇ ಒಂದು ಎಲೆ ಬಂದರೆ ನೀವು ಕಟ್ ಮಾಡ್ತಾ ಇರಬೇಕು. ಅದಕ್ಕೆ ಯಾವುದೇ ಒಂದು ಗಿಡವನ್ನು ಹುಟ್ಟಿ ಕೊಡಬಾರ್ದು. ಯಾಕಂದರೆ ಈ ಗಿಡಕ್ಕೆ ಹೋಗುವಂಥ, ಇಲ್ಲಿ ಹೋಗುವಂಥ ಎಲ್ಲ ಪೋಷಕಾಂಶಗಳು ಈ ಏನು ಚಿಗುರುಗಳು ಹೀರಿಕೊಳ್ಳುತ್ತೆ. ಸೊ ಹಾಗಾಗಿ ಇಲ್ಲಿ ಬೇರೆ ಒಂದು ಗಿಡವನ್ನು ಬರಲಿಕ್ಕೆ ಕೊಡಬಾರ್ದು. ಸೊ ಇದಿಷ್ಟು ಏನು ನಮ್ಮದು ಅಪ್ರೋಚ್ ಗ್ರಾಫ್ಟಿಂಗ್ ಅಥವಾ ಸಾಮೀಪ್ಯ ಕಸಿಯ ಬಗ್ಗೆ ಮಾಹಿತಿ ಆಯಿತು ವೀಕ್ಷಕರೇ. ಈ ಒಂದು ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನುವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಒಂದು ಬೆಲ್ ಬಟನನ್ನು ಒತ್ತಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಬೇರೆ ಕೃಷಿ ಪದ್ಧತಿಯ ಬಗ್ಗೆ ಅಥವಾ ಬೇರೆ ಕೃಷಿ ಮಾಹಿತಿಯ ಬಗ್ಗೆ ಮಾಹಿತಿಯನ್ನು ಹಾಕ್ತೇವೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.